ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಪ್ರೋಟೀನ್ ರಿಚ್ ಆಗಿರ್ತಕ್ಕಂಥ ಒಂದು ಸ್ವೀಟ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಸಕ್ಕರೆ ಬಳಸ್ತಾನೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಕೆಲವರು ಹೇಳ್ತಾರೆ ಸಕ್ಕರೆ ಹಾಕಿದರೆ ತುಂಬ ರುಚಿಯಾಗಿರುತ್ತೆ ಈ ಸ್ವೀಟು ಅಂತ. ಬಟ್ ನಾನು ಹೇಳ್ತೀನಿ, ಬೆಲ್ಲ ಹಾಕಿದರೂ ಕೂಡ ಅಷ್ಟೇ ರುಚಿಯಾಗಿ ಬರುತ್ತೆ. ಹಾಗೆ ಬೆಲ್ಲ ಹೆಲ್ತಿಗೆ ತುಂಬಾ ಒಳ್ಳೆಯದು. ಬೆಲ್ಲದಲ್ಲಿ ಏನೇನಿದೆ ಅಂತಂದೇಳಿ ನಾನು ಹಿಂದಿನ ಸ್ವೀಟ್ ರೆಸಿಪಿ ಮಾಡಿ ತೋರಿಸುವಾಗ ಆಲ್ರೆಡಿ ಹೇಳಿದೆ, ಆದರೂ ಮತ್ತೊಮ್ಮೆ ಹೇಳ್ತೀನಿ. ಮೆಗ್ನೀಷಿಯಂ, ಕ್ಯಾಲ್ಶಿಯಂ, ಐರನ್ ಕಂಟೆಂಟ್ ಹೇರಳವಾಗಿರೋದ್ರಿಂದ ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಸಕ್ಕರೆ ಥರ ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಇದನ್ನು ಬಳಸ್ಬಿಟ್ಟು ನಾವಿಲ್ಲಿ ಮಾಡಿರ್ತಕ್ಕಂಥದ್ದು ಶೇಂಗಾ ಚಿಕ್ಕಿ. ಸೊ ಇದನ್ನು ಹೇಗೆ ಮಾಡೋದಂತ ತೋರ್ಸೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗಿದ್ದರೆ ಬನ್ನಿ, ನಾನಿಲ್ಲಿ ಮೊದಲಿಗೆ ಶೇಂಗಾನ ಹುರಿದ್ಬಿಟ್ಟು ಅದನ್ನು ಸಿಪ್ಪೆ ತೆಗೆದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಪೌಡ್ರ್ ಅಂದರೆ ಫುಲ್ಲು ನುಣ್ಣಗಲ್ಲ, ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಒಣ ಕೊಬ್ಬರಿ ಕೂಡ ತುರಿದು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಸಪ್ರೇಟಾಗಿ ಕೊಬ್ಬರಿನ ಇಟ್ಕೋಬೋದು, ಅಂದರೆ ಮೇಲೆ ಆ್ಯಡ್ ಮಾಡಲಿಕ್ಕೆ. ನಾನು ಮತ್ತೇನು ಅಂತೇಳಿ ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಮಾತ್ರ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ ಅಷ್ಟೇ, ಇಷ್ಟನ್ನು ಮಾತ್ರ. ಇದರ ಜೊತೆಗೆ ನಾನೇನು ಮಾಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ, ಜವಾರಿ ಬೆಲ್ಲ. ನೋಡಿ, ಅದು ಬ್ಲ್ಯಾಕ್ ಕಾಣಿಸ್ತಿದೆ ಅಲ್ವಾ ಸ್ವೀಟು. ಸೊ ಅದಕ್ಕೆ ರೀಸನ್ನು ಈ ಬೆಲ್ಲ ಈ ಕಲರ್ ಇರೋದ್ರಿಂದ. ಕೆಲವ್ರು ಏನು ಮಾಡ್ತಾರೆ, ಜಾಸ್ತಿ ವೈಟ್ ಇರೋ ಬೆಲ್ಲನ ಇಷ್ಟಪಡ್ತಾ ಇರ್ತಾರೆ, ಬಟ್ ಅದು ಹೆಲ್ತಿಗೆ ಅಷ್ಟೊಂದು ಚೆನ್ನಾಗಲ್ಲ. ಆದಷ್ಟು ಜವಾರಿ ಬ್ಲ್ಯಾಕ್ ಇರೋ ಬೆಲ್ಲನೇ ಯೂಸ್ ಮಾಡಿ. ಬೆಲ್ಲನ ಫಸ್ಟ್ಗೆ ಕರ್ಗೋದಕ್ಕೆ ಇಟ್ಕೊಂಡು ಅದನ್ನು ಚೆನ್ನಾಗಿ ಸೋಸ್ಕೊಂಡ ನಂತರ ಈ ರೀತಿಯಾಗಿ ನೋಡಿ ಎಳೆ ಪಾಕ ಬರೋವರೆಗೂ ಅದನ್ನು ಸ್ವಲ್ಪ ಕುದಿಸ್ಕೋಬೇಕು. ಬಂದ ನಂತರ ನಾವು ತಡ ಮಾಡ್ದೇ ಏನು ತರಿತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ವ, ಆ ಎಲ್ಲ ಶೇಂಗಾ ಮತ್ತು ಕೊಬ್ಬರಿನ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಕ ಸ್ವಲ್ಪ ಜಾಸ್ತಿನೇ ಬಂದಿದ್ದರಿಂದ ನಾನು ಸ್ಟವ್ ಆಫ್ ಮಾಡಿ ಕೆಳಗಡೆ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಸ್ಟವ್ ಮೇಲೆ ಇದ್ಬಿಟ್ರೆ ಅದು ತುಂಬ ಗರಿ ಗರಿ ಆಗಿಬಿಡುತ್ತೆ ಅಂತೇಳಿ, ಮೀಡಿಯಮ್ ಇರಲಿ ಅಂತೇಳಿ ನಾನು ಕೆಳಗಡೆ ಪಾತ್ರನ ಇಳಿಸ್ಕೊಂಡಿದ್ದೆ. ಸೊ ಇನ್ನು ಬೇಕು ಅಂದರೆ ನೀವು ಎಳೆ ಪಾಕ ಬಂದಾಗಲೇ ಶೇಂಗಾ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೋದು. ಈ ರೀತಿಯಾಗಿ ತುಂಬ ಸುಲಭ ಇದೆ ಇದು. ಎಷ್ಟು ಈಸಿ ಅಂದರೆ ಶೇಂಗಾನ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಆಯಿತು ಅಷ್ಟೇ. ನೆಕ್ಸ್ಟು ನಾನು ಒಂದು ತಟ್ಟೆಗೆ, ದೊಡ್ಡ ತಟ್ಟೆಗೆ ತುಪ್ಪನ ಸವರ್ಬಿಟ್ಟು ಕೆಳಗಡೆ ಈ ಶೇಂಗಾ ಮಿಕ್ಸ್ ಮಾಡಿದ್ದೀವಲ್ವ ಬೆಲ್ಲದ ಜೊತೆಗೆ, ಇದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಈ ಥರ ಲಟ್ಟಣಿಗೆಲೆ ಲಟ್ಟಿಸ್ಕೋಬೇಕು. ಆವಾಗ ನೀಟಾಗಿ ಲೆವೆಲ್ಲಾಗಿ ಕೂತ್ಕೊಳ್ಳುತ್ತೆ. ಈ ರೀತಿಯಾಗಿ ಕೂತ್ಕೊಂಡು ಸ್ವಲ್ಪ ಒಂದು 30 ಮಿನಿಟ್ಸ್, ಮ್ಯಾಕ್ಸಿಮಮ್ ಒಂದು 30 ಮಿನಿಟ್ಸ್ ಬಿಟ್ಟರೆ ಸಾಕು, ಪೀಸ್ ಕಟ್ ಮಾಡೋದಕ್ಕೆ ನೀಟಾಗಿ ಬರುತ್ತೆ. ನೋಡಿ, ಕಲರು ಬ್ರೌನ್ ಇದೆ ಅಂತೇಳಿ ಕೆಲವರು ಇಷ್ಟಪಡೋದಿಲ್ಲ, ಬಟ್ ಕೆಲವ್ರಿಗೆ ಅದು ಕೂಡ ಇಷ್ಟ ಆಗ್ಬೋದು. ಬಟ್ ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ತಿಂತಾ ಇದ್ದರೆ ಇನ್ನೊಂದು ಇನ್ನೊಂದು ಪೀಸ್ ತಿನ್ನಬೇಕು, ಇನ್ನೊಂದು ಪೀಸ್ ತಿನ್ನಬೇಕು ಅಂತಲೇ ಅನಿಸ್ತಾ ಇರುತ್ತೆ. ಸೊ ಅಷ್ಟು ಚೆನ್ನಾಗಿ ಬರುತ್ತೆ. ಆದರೆ ಕೆಲವರು ಕೇಳ್ಬೋದು, ಸಕ್ಕರೆ ಹಾಕಿದ್ದು ತುಂಬ ಕ್ರಿಸ್ಪಿಯಾಗಿರುತ್ತೆ ಅಂತೇಳಿ. ಸೊ ಅದೇ ಕ್ರಿಸ್ಪಿನೆಸ್ ಬೇಕು ಅಂದರೆ ಪಾಕನ ಸ್ವಲ್ಪ ಜಾಸ್ತಿ ಯಾರು ಮಾಡ್ಕೊಳ್ಳೋದು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಮಾಡಿಕೊಂಡಾಗ ಇದು ಕೂಡ ಟೇಸ್ಟು ಅದೇ ಥರನೇ ಚೆನ್ನಾಗಿ ಬರುತ್ತೆ. ಬಟ್ ಬೆಲ್ಲದಿಂದ ಮಾಡಿರ್ತಕ್ಕಂಥ ಯಾವುದೇ ರೆಸಿಪಿ ಆಗಲಿ ಹೆಲ್ತ್ಗೆ ತುಂಬ ಒಳ್ಳೆಯದು. ಯೂಶ್ವಲಿ ನಾವು ಮಕ್ಕಳಿಗೆ ಮಾಡ್ತೀವಿ ಅಂದಾಗ ಸಕ್ಕರೆನ ಅವಾಯ್ಡ್ ಮಾಡಿ ಬೆಲ್ಲ ಹಾಕಿ ಮಾಡೋದ್ರಿಂದನೇ ಅವ್ರ ಹೆಲ್ತ್ ಕೂಡ ಫ್ಯೂಚರಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಗೊತ್ತಿಲ್ಲದೆ ಎಷ್ಟೊಂದು ಸಕ್ಕರೆ ಯೂಸ್ ಮಾಡಿರ್ತಕ್ಕಂಥ ಸ್ವೀಟ್ಗಳನ್ನ ಆಲ್ರೆಡಿ ತಿಂದುಬಿಟ್ಟಿರ್ತೀವಿ. ಸೊ ಅದೇ ತಪ್ಪನ್ನ ನಮ್ಮ ಮಕ್ಕಳ ಹತ್ರನೇ ಯಾಕೆ ಮಾಡಿಸ್ಬೇಕಲ್ವ? ಸೊ ಆದಷ್ಟು ಬೆಲ್ಲನ ಯೂಸ್ ಮಾಡಿ ಸ್ವೀಟ್ಗಳಿಗೆಲ್ಲ ಹೆಲ್ತನ್ನ ಕಾಪಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ.
ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you.